ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬೆಳಿಗ್ಗೆನೇ ಹಾಸ್ಪಿಟ್ಲಿಗೆ ಹೊರಟಿದ್ದೀನಿ. ಹೋಗ್ತಾ ದಾರಿನಲ್ಲಿ ಏನಾಯಿತೋ ಗೊತ್ತಿಲ್ಲ, ಗಾಡಿ ಕೂಡ ಆಫ್ ಆಗೋಯಿತು, ಸ್ಟಾರ್ಟೇ ಆಗ್ತಾ ಇರಲಿಲ್ಲ. ಅಲ್ಲಿಂದ ಆಟೋ ಮಾಡಿಕೊಂಡು ಹಾಸ್ಪಿಟ್ಲಿಗೆ ನಾನು ಹೊರಟೆ. ನನ್ನ ಹಸ್ಬೆಂಡ್ ನೀನು ಹೋಗಿರು, ನಾನು ಹಿಂದೆ ನಾನು ಗಾಡಿ ತೊಗೊಂಡು ಬರ್ತೀನಿ ಅಂತ ಹೇಳಿದ್ರು. ಸೊ ಅದಾದಮೇಲೆ ಹಾಸ್ಪಿಟ್ಲಿಗೆ ಹೋದ್ವಿ. ಡಾಕ್ಟ್ರ್ ಹತ್ರ ಎಲ್ಲ ಮಾತಾಡಿದಾಗ ಡ್ರಿಪ್ಸ್ ಹಾಕಬೇಕು, ತುಂಬ ವೀಕ್ ಆಗಿದ್ದಾರೆ, ಡ್ರಿಪ್ಸ್ ಹಾಕಬೇಕು ಅಂತ ಹೇಳಿದ್ರು. ಸೊ ಬೆಳಗ್ಗೆಯಿಂದ ಏನೂ ತಿಂಡಿ ತಿಂದಿರಲಿಲ್ಲ. ಸೊ ಹಾಗೆ ಇಂಜೆಕ್ಷನ್ಸ್ ಎಲ್ಲ ಕೊಡಬೇಕಂತ ಹೇಳಿದ್ರಲ್ಲ, ತುಂಬಾ ಹೊಟ್ಟೆ ಹಶ್ವಾಗ್ತಿತ್ತು, ಹೋಗಿ ಏನಾದರೂ ತಿನ್ಕೊಂಡು ಬರೋಣ ಅಂದ್ಬಿಟ್ಟು. ಸೊ ನಾನಿಲ್ಲಿ ಇಡ್ಲಿ ವಡೆನ ತೊಗೊಂಡೆ, ನಾನು ಮತ್ತು ಶ್ರೇಯಾ. ನನ್ನ ಹಸ್ಬೆಂಡು ಪಲಾವ್ ತೊಗೊಂಡ್ರು. ಸೊ ನಾವಿಲ್ಲಿ ಊಟ ಮಾಡಿಕೊಂಡು ತಿಂಡಿ ತಿಂದ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿದ ತಕ್ಷಣ ಡ್ರಿಪ್ಸ್ ಹಾಕಿದ್ರು ನನಗೆ. ತುಂಬ ದಿನವೇ ಆಗೋಗಿತ್ತು. ನಾನು ಲಾಸ್ಟ್ ತುಂಬ ದಿನದಿಂದ ನನಗೆ ಈ ರೀತಿ ಜ್ವರ ಆಗಿರ್ಬೋದು, ನೆಗಡಿ ಕೆಮ್ಮು ಸ ನೆಗಡಿ ಕೆಮ್ಮು ಈ ರೀತಿ ಎಲ್ಲ ಸಾಮಾನ್ಯವಾಗಿ ಬರ್ತಾಯಿತ್ತು. ಈ ರೀತಿ ಜ್ವರ ಬರೋದು ತುಂಬಾ ದಿನ, ತುಂಬಾ ವರ್ಷವೇ ಆಗೋಗಿತ್ತು ನನಗೆ ಜ್ವರ ಬಂದು. ಸೊ ಈ ರೀತಿ ಯಾವತ್ತೂ ನನಗೆ ಆಗಿರಲಿಲ್ಲ. ಆ್ಯಂಡ್ ವೆದರ್ ಕೂಡ ತುಂಬಾ ಚೇಂಜ್ ಇದೆ. ಆ್ಯಂಡ್ ನಾವು ಹಳೆ ಮನೇಲೂ ಈ ಮನೇಲಿಗೂ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ವಾತಾವರಣ ತುಂಬಾ ಚೇಂಜ್ ಆಗಿದೆ. ಮೊದಲಿರೋ ಮನೆಯಲ್ಲಿ ತುಂಬಾ ಫ್ರೆಶ್ ವಾತಾವರಣ ಇರ್ತಿತ್ತು, ಇಲ್ಲಿ ಸ್ವಲ್ಪ ಅಷ್ಟು ಇಲ್ಲ. ಮತ್ತು ವಾತಾವರಣ ಈ ಸಲ ಫುಲ್ಲು ತುಂಬಾ ತುಂಬ ಅಂದರೆ ತುಂಬ ಕೆಟ್ಟದಾಗಿದೆ. ಹಾಸ್ಪಿಟ್ಲಿಗೆ ಹೋದರೆ ತುಂಬ ಜನ ಇದೇ ರೀಸನ್ಗೆ ಬರ್ತಾ ಇದ್ದಾರೆ. ಸೊ ಹಾಸ್ಪಿಟ್ಲಲ್ಲಿ ಎರಡು ಡ್ರಿಪ್ಸ್ ಹಾಕಿಸ್ಕೊಂಡು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಡ್ರಿಪ್ಸ್ ಹಾಕ್ಸಿದ್ರೂ ಕೂಡ ನನಗೆ ಆರಾಮಂತ ಅನ್ನಿಸ್ತಾ ಇರಲಿಲ್ಲ. ವೆದರ್ ಕೂಡ ಹೊರ್ಗಡೆ ಸಿಕ್ಕಾಪಟ್ಟೆ ಚಳಿ, ಮಳೆ, ಒಂಥರನೇ ವೆದರ್, ಹೇಳೋದಕ್ಕಾಗೋದಿಲ್ಲ. ನನಗೆ ಈ ರೀತಿ ವೆದರ್ ಇಷ್ಟನೇ ಆಗೋದಿಲ್ಲ. ಸೊ ಹಾಗೆ ಮಲ್ಕೊಂಡಿದ್ರೆ ಇನ್ನೂ ಮಲಗಿಸುತ್ತೆ, ಇನ್ನೂ ಹುಷಾರು ತಪ್ತೀನಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಎದ್ದು ನನ್ನ ಕೈಲಿ ಆಗ್ತಾ ಇರಲಿಲ್ಲ, ಆದರೂ ಕೂಡ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ತ್ರೀ ಫೋರ್ ಡೇಸಿಂದ ನಾನು ಸರಿಯಾಗಿ ಮನೇನ ಕೂಡ ಗುಡಿಸೋದಕ್ಕಾಗಿರಲಿಲ್ಲ. ನನ್ನ ಹಸ್ಬೆಂಡ್ಗೆ ಎಷ್ಟಾಗುತ್ತೋ ಅವ್ರು ಅಷ್ಟು ಮಾಡಿಬಿಟ್ಟು ಹೋಗ್ತಾಯಿದ್ರು. ಆ್ಯಂಡ್ ತ್ರೀ ಫೋರ್ ಡೇಸಿಂದ ಕರೆಕ್ಟಾಗಿ ನನ್ನ ಮನೇಲಿ ಅಡುಗೆ ಕೂಡ ಮಾಡಿಲ್ಲ ಸರಿಯಾಗಿ. ಆದಷ್ಟು ನಾನು ಬರೀ ಗಂಜಿ ಮಾಡ್ಕೊಂಡು ಕುಟ್ಕೊಳ್ಳೋದು ಅಥವಾ ಏನಾದರೂ ಹೊರಗಡೆಯಿಂದ ಇಡ್ಲಿ ತರಿಸ್ಕೊಂಡು ತಿನ್ಕೊಂಬಿಡೋದು, ಈ ರೀತಿಯೇ ಮಾಡ್ತಾಯಿದ್ದೆ. ಆ್ಯಂಡ್ ಇವತ್ತು ಹೀಗೆ ಕೂತ್ಕೊಂಡ್ರೆ ಆಗೋದಿಲ್ಲ, ನೀಟಾಗಿ ಎಲ್ಲ ಮನೆಯಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಮನೆ ಫ ಮನೆ ಕ್ಲೀನಾಗಿತ್ತು ಅಂದರೆ ನಮ್ಮ ಮನಸ್ಸು ಮೈಂಡೆಲ್ಲ ಫ್ರೆಶ್ ಆಗಿರುತ್ತೆ. ಸ್ವಲ್ಪ ನೆಗೆಟಿವ್ ಯೋಚನೆ ಎಲ್ಲ ತುಂಬಾ ಆಗ್ತಾಯಿದೆ, ಅದನ್ನೆಲ್ಲ ಮನೆ ಕ್ಲೀನಾಗಿತ್ತು ಅಂದರೆ ನಮ್ಮ ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ ಅಂತ ಅಂದ್ಕೊಂಡು ಆಗ್ತಾಯಿಲ್ಲ ಮಾಡೋದಕ್ಕೆ, ಆದರೂ ಕೂಡ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೊಂದು ಕಡೆ ನನ್ನ ಹಸ್ಬೆಂಡು ಪಾಪ, ನಾನು ಪಾತ್ರೆ ತೊಳೆಯೋಣ ಅಂತ ಹೋದೆ. ಪಾತ್ರೆ ಸಿಕ್ಕಾಪಟ್ಟೆ ಸಿಂಕಲ್ಲಿ ಟೂ ಡೇಸಿಂದ ಪಾತ್ರೆಗಳು ಹಾಗೇ ಬಿದ್ದಿತ್ತು. ಹಾಗೇ ಇದ್ದರೆ ಇನ್ನೂ ಚೆನ್ನಾಗಿರಲ್ಲ ಅಡುಗೆ ಮನೆ ಅಂದ್ಬಿಟ್ಟು ಯಾವತ್ತೂ ನಾನು ಆ ರೀತಿ ಇಟ್ ಇಡ್ತಾ ಇರ್ ಇಡ್ತಾ ಇರಲ್ಲ. ಸೊ ನನ್ನ ಹಸ್ಬೆಂಡು ಏಳು ಮಾಡೋಣ, ಇಬ್ಬರು ಇಬ್ಬರು ಸೇರ್ಕೊಂಡು ಮಾಡೋಣ ಅಂತ ಹೇಳಿ ಇಬ್ಬರು ಕಲ್ ಇಬ್ಬರೂ ಸೇರಿಕೊಂಡು ಮಾಡ್ತಾಯಿದ್ದೀವಿ ಕೆಲಸನ. ಸೊ ನಾನು ನೀಟಾಗಿ ಒಂದು ಕಡೆಯಿಂದ ಎಲ್ಲ ಜಾಡಿಸ್ಕೊಂಡು ಗುಡಿಸ್ಕೊಂಡು ಮನೆ ಒರೆಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನನ್ನ ಹಸ್ಬೆಂಡ್ ನಾನು ಪಾತ್ರೆ ತೊಳಿತೀನಿ, ಯಾಕಂದರೆ ಹೊರಗಡೆ ವೆದರ್ ಕೋಲ್ಡ್ ಆಗಿದೆ, ಮತ್ತು ನಾನು ನೀರು ಮುಟ್ಟಿ ಪಾತ್ರೆ ಎಲ್ಲ ತೊಳೆದೆ ಅಂದರೆ ಇನ್ನೂ ಜಾಸ್ತಿ ಆಗ್ಬೋದು ನನಗೆ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ನಾನು ಪಾತ್ರೆ ತೊಳ್ಕೊತೀನಿ, ನೀನು ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಂಬಿಡು, ಆದರೆ ಒರೆಸು, ಇಲ್ಲ ಅಂದರೆ ಬೇಡ ಅಂತ ಹೇಳಿದ್ರು. ಸೊ ಇಲ್ಲ ನಾನು ಮಾಡ್ತೀನಿ, ಸ್ವಲ್ಪ ಮನೆಯೂ ಫ್ರೆಶ್ ಆಗಿತ್ತು ಅಂದರೆ ನಮಗೂ ಮನಸ್ಸು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಆ್ಯಂಡ್ ಈ ರೀತಿ ಅಂಡರ್ಸ್ಟ್ಯಾಂಡಿಂಗ್ ಇಟ್ಕೊಂಡು ಎಲ್ಲ ಮಾಡ್ಕೊಂಡು ಹೋದರೆ ನಾವು ನಮ್ಮ ಲೈಫ್ ಕೂಡ ಚೆನ್ನಾಗಿರುತ್ತೆ. ಸೊ ಅವ್ರಿಗೇನಾದರೂ ಆದರೆ ಅಡ್ ನಾನು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಅವ್ರಿಗೇನಾದರೂ ಹೆಲ್ಪ್ ಬೇಕಂದರೆ ನಾನು ಮಾಡೋವಂಥದ್ದು, ಅಥವಾ ನನಗೇನಾದರೂ ಆಯಿತು ಅಂದರೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಅವರು ನನ್ನ ನಾನು ಮಾಡೋ ಕೆಲಸದಲ್ಲಿ ಅವರು ಕೂಡ ಹೆಲ್ಪ್ ಮಾಡಿ ಈ ರೀತಿ ಮಾಡ್ತಾ ಹೋದರೆ ಚೆನ್ನಾಗಿರುತ್ತೆ, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು. ಸೊ ಇಲ್ಲ ನಾನು ಯಾಕೆ ಮಾಡಬೇಕು, ಇದು ನನ್ನ ಕೆಲಸ, ಇದು ಹೆಣ್ಮಕ್ಳ ಕೆಲಸ ಅಥವಾ ಇದು ಗಂಡು ಮಕ್ಳ ಕೆಲಸ, ನಾನೇನಕ್ಕೆ ಮಾಡಬೇಕು ಅಂತ ಕೂತ್ಕೊಂಡ್ರೆ ನಿಜವಾಗ್ಲೂ ಅದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರೋದಿಲ್ಲ, ಮನಸ್ತಾಪಗಳು ಜಾಸ್ತಿ ಇರುತ್ತೆ ಅಂತ ಮನೆಯಲ್ಲಿ. ಸೊ ಈ ರೀತಿ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು ಮಾಡ್ತಾಯಿದ್ರೆ ಜೀವನನೂ ಚೆನ್ನಾಗಿರುತ್ತೆ, ಎಲ್ಲನೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಮ್ಮ ಶ್ರೇಯಂಗೆ ನಾನು ಇಲ್ಲಿ ಕ್ಯಾಮ್ರಾ ಇಟ್ಕೊಂಡು ನಾನು ಕೆಲಸ ಮಾಡ್ತಿರೋದು ನೋಡ್ರಿ, ಅವಳಿಗೆ ನಿಂತ್ಕೊಂಡು ಹಾಡು ಹೇಳೋದು, ಡ್ಯಾನ್ಸ್ ಮಾಡೋದೆಲ್ಲ ಮಾಡ್ತಾಯಿದ್ದಾಳೆ. ಸೊ ಪಾಪ ನಮ್ಮ ಶ್ರೇಯಂಗೂ ಕೂಡ ತುಂಬಾ ಹುಷಾರಿರಲಿಲ್ಲ, ಅವಳಿಗೂ ಕೂಡ ಟೂ ಡೇಸಿಂದ ಅವಳು ಕೂಡ ತುಂಬ ಜ್ವರ, ನೆಗಡಿ ಮತ್ತು.
ಲೂಸ್ ಮೋಷನ್ ಎಲ್ಲ ಆಗಿತ್ತು ಅವಳಿಗೆ. ಅದಾದಮೇಲೆ ಇಲ್ಲಿ ನನ್ನ ಹಸ್ಬೆಂಡ್ ನೋಡಿ ಪಾತ್ರೆ ಹೇಗೆ ತೊಳಿತಿದ್ದಾರೆ. ಅವ್ರಿಗೆ ಅಷ್ಟು ಯಾರಿಗೂ ಹುಡುಗರಿಗಷ್ಟು ರೂಢಿ ಇರಲ್ಲ ಅಲ್ವ ಪಾತ್ರೆ ತೊಳೆಯೋದಕ್ಕೆ. ಸ್ವಲ್ಪನೇ ಪಾತ್ರೆ ಇದ್ದಿದ್ದು, ನಾನು ಜಾಸ್ತಿ ಏನೂ ಅಡುಗೆನೇ ಮಾಡಿರಲಿಲ್ಲ, ಸ್ವಲ್ಪನೇ ಪಾತ್ರೆ ಇದ್ದಿದ್ದು. ಬಟ್ ಅಷ್ಟನ್ನು ತೊಳೆದು ಜೋಡಿಸೋದಕ್ಕೆ ಅವ್ರಿಗೆ ಒಂದೂವರೆ ಗಂಟೆ ಮಾಡಿದ್ರು. ಆದರೂ ಅಂದರೆ ಮಾಡ್ತಾರೆ, ಮಾಡಿದ್ರೆ ಕ್ಲೀನಾಗಿ ಮಾಡ್ತಾರೆ ಅವರು. ಆ ರೀತಿ ಹೇಗೆ ಮಾಡಿದ್ರು ಲಾಸ್ಟಲ್ಲಿ ಅಡುಗೆ ಮನೇನ ಹೇಗೆ ಕ್ಲೀನ್ ಮಾಡಿ ಹೇಗೆ ಕ್ಲೀನ್ ಮಾಡಿ ಹೇಗೆ ಇಟ್ಟಿದ್ದಾರೆ ಅಡುಗೆ ಮನೇನ ಅಂತ ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಅದಾದಮೇಲೆ ಅವ್ರ ಪಾತ್ರೆ ಎಲ್ಲ ತೊಳಿತಾ ಇದ್ರು, ನಾನು ಹಾಗೆ ಕಸನೆಲ್ಲ ಗುಡಿಸ್ಕೊತಾ ಇದ್ದೆ. ನಿಜವಾಗ್ಲೂ ನಾನು ಟೂ ಡೇಸಿಂದ ನನ್ನ ಮನೆ ಕಸ ಗುಡ್ಸೋಕ್ಕೂ ನನಗೆ ಆಗಿರಲಿಲ್ಲ, ಕಾಲೆಲ್ಲ ಎತ್ತಿಡೋದಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಪೇಯ್ನ್ ಆಗೋಗಿತ್ತು ಕಾಲು. ಮೋಸ್ಟ್ಲಿ ವಾತಾವರಣಕ್ಕೆ ಅನಿಸುತ್ತೆ, ಫುಲ್ ಕೋಲ್ಡ್ ವಾತಾವರಣ. ನನಗೆ ಯಾವತ್ತೂ ಈ ರೀತಿ ಆಗಿರಲಿಲ್ಲ, ಫಸ್ಟ್ ಟೈಮ್ ಈ ರೀತಿ ಆಗಿದ್ದು. ನನಗೆ ತುಂಬ ಭಯ ಆಗೋಗಿತ್ತು, ನನಗೇನಕ್ಕೆ ಈ ಥರ ಆಗ್ತಾಯಿದೆ, ಏನಾಗೋಗಿದೆ ನನಗೆ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಭಯ ಆಗೋಗಿತ್ತು. ಬಟ್ ನಾನು ಹಾಸ್ಪಿಟ್ಲಿಗೆ ಹೋದಾಗ ಸ್ವಲ್ಪ ನನಗೆ ಧೈರ್ಯ ಬಂತು, ಯಾಕಂದರೆ ನನ್ನ ಥರನೇ ಪೇಷಂಟ್ಸ್ ತುಂಬ ಜನ ಬಂದಿದ್ದರು, ನನಗೆ ಆಗ್ತಾಯಿಲ್ಲ, ನನಗೆ ಈ ರೀ ನನ್ನ ಥರನೇ ಸೇಮ್ ಸಿಮ್ಟಮ್ಸ್ ಇಟ್ಕೊಂಡೇ ಬಂದಿದ್ದರು. ಸೊ ಅದಾದಮೇಲೆ ನಂಗೆ ಸ್ವಲ್ಪ ಧೈರ್ಯ ಬಂತು, ಇದು ಈ ವಾತಾವರಣಕ್ಕೆ ಈ ರೀತಿ ಆಗ್ತಾಯಿದೆ ಬಿಡು ಅಂದ್ಬಿಟ್ಟು ನಾನು ಸ್ವಲ್ಪ ಮೈಂಡನ್ನ ಪಾಸಿಟಿವಾಗಿ ತೊಗೊಂಡು ಸ್ವಲ್ಪ ಎದ್ದು ಕೆಲಸ ಎಲ್ಲ ಮಾಡಿದೆ. ಸೊ ಕೆಲಸ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಹೊರಗಡೆ ಬಂದು ಕೂತ್ಕೊಳ್ಳೋಣ, ಹೊರಗಡೆ ವಾತಾವರಣನ ನೋಡೋಣ ಅಂದ್ಬಿಟ್ಟು ಹೊರಗಡೆ ಬಂದೆ. ಟೂ ತ್ರೀ ಡೇಸಿಂದ ಹೊರಗಡೆನೇ ಬಂದಿರಲಿಲ್ಲ. ಆ್ಯಂಡ್ ಟೂ ತ್ರೀ ಡೇಸಿಂದ ಫುಲ್ಲು ಒಂಥರ ನೆಗೆಟಿವ್ ಥಿಂಕಿಂಗ್, ನೆಗೆಟಿವ್ ಎನರ್ಜಿ ಮನೆಯಲ್ಲಿ, ಒಂಥರ ನೆಗೆಟಿವಿಟಿನೇ, ಒಂಥರ ಕೆಲವ್ರ ಕೆಲವ್ರ ಕಡೆಯಿಂದ ನೆಗೆಟಿವ್ ಮಾತುಗಳು, ಇವೆಲ್ಲ ಒಂದು ಸೇರಿಕೊಂಡು ನನಗೆ ಒಂಥರ ಮೈಂಡ್ ಬ್ಲಾಕ್ ಆಗಿ ಆಗಿದೆ ಅಂತ ಅನ್ನಿಸ್ತಾ ಇತ್ತು. ಸೊ ಅದನ್ನೆಲ್ಲ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ನಮ್ಮ ಜೀವನ ಸಹ ಸರಿಯಾಗಿ ನಡೆಯೋದಿಲ್ಲ ಅಂತ ಅಂದ್ಕೊಂಡು ನಮ್ಮ ಜೀವನನ ನಾವೇ ನಡೆಸಬೇಕು, ನಾವೇ ನಮ್ಮ ಕಾಲ ಮೇಲೆ ನಿಂತ್ಕೋಬೇಕು. ಯಾರೂ ಬಂದು ನಮ್ಮನ್ನ ನಡೆಸೋದಿಲ್ಲ, ಯಾರೂ ಬಂದು ನಮಗೆ ಕಷ್ಟ ಇದೆ ಅಂದ್ಬಿಟ್ಟು ಕೇಳೋದಿಲ್ಲ. ಸೊ ನಮ್ಮ ಪಾಡಿಗೆ ನಾವು ಇರಬೇಕು ಅಂತ ಅಂದ್ಕೊಂಡು ಸೊ ಇಲ್ಲಿ ಚಿಕ್ಕಿ ಸ್ವಲ್ಪ ಹೊಟ್ಟೆ ಹಶ್ವಾಗ್ತಾಯಿತ್ತು, ಚಿಕ್ಕಿ ಇತ್ತು ಮನೆಯಲ್ಲಿ, ಅದನ್ನು ತಿಂತಾ ಹೊರಗಡೆ ಕೂತಿದ್ದೆ. ಅದಾದಮೇಲೆ ನನ್ನ ಹಸ್ಬೆಂಡ್ ಹೇಗೆ ಮ ಅಡುಗೆ ಮನೇನ ಕ್ಲೀನ್ ಮಾಡಿಟ್ಟಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಇಷ್ಟು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಟಿದ್ದಾರೆ, ನೋಡ್ಬೋದು ಎಷ್ಟು ಕ್ಲೀನಾಗಿ ಮಾಡಿ ನೀಟಾಗಿ ಪಾತ್ರೆನೆಲ್ಲ ತೊಳೆದು ಅದು ಅದಾದ ಜಾಗಕ್ಕೇ ಜೋಡಿಸಿ ಇಟ್ಟಿದ್ದಾರೆ. ಹಾಗೆ ನಾನು ಯಾವಾಗಲೂ ಅಷ್ಟೇ ಪಾತ್ರೆ ತೊಳೆದಿದ ತಕ್ಷಣ ಜೋಡಿಸ್ಬಿಡ್ತೀನಿ, ಅವರು ಕೂಡ ಹಾಗೆಯೇ. ಯಾಕೆಂದರೆ ಪಾತ್ರೆ ತೊಳೆದ ಮೇಲೆ ಬುಟ್ಟಿನ ಹಾಗೆ ಇಟ್ಕೊಂಡ್ರೆ ನನಗೆ ಅಡುಗೆ ಮನೆ ಫುಲ್ಲು ಕ್ಲೀನ್ ಅಂತ ಅನಿಸೋದಿಲ್ಲ, ಅದನ್ನು ಅಲ್ಲಿಂದಲ್ಲೇ ಜೋಡಿಸ್ಬಿಟ್ರೆ ಚೆನ್ನಾಗಿ ಅನಿಸುತ್ತೆ. ಹಾಗೆ ಅವರು ಮನೆಯನ್ನೆಲ್ಲ, ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ಅಲ್ವ, ಅವರು ಮನೆಯನ್ನೆಲ್ಲ ಕ್ಲೀನ್ ಮಾಡಿದ್ದೆ. ಸೊ ನನ್ನ ಹಸ್ಬೆಂಡು ಮಾ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಎಲ್ಲ ಮಾಡಿ ಹೋಗಿದ್ದಾರೆ. ಇಲ್ಲಿ ನೋಡ್ಬೋದು ನಮ್ಮ ಮನೆ ಗೋಡೆ ಸ್ವಲ್ಪ ತೇವ ಆಗಿದೆ, ಅದು ಡಿಸೈನ್ ನೋಡಿದ್ರೆ ಸ್ವಲ್ಪ ಡೈನೋಸೋರ್ ಥರ ಇದೆ, ಅದನ್ನು ನೋಡ್ತಾ ನಿಂತಿದ್ದೆ ಹಾಗೆಯೇ.
ಸೊ ಮಳೆ ಮಳೆ ಬರ್ತಾ ಇದೆ ಅಲ್ವಾ, ಸೊ ಅದಕ್ಕೆ ಸ್ವಲ್ಪ ಗೋಡೆ ಎಲ್ಲ ಒದ್ದೆ ಆಗಿದೆ. ಸೊ ಈವ್ನಿಂಗ್ ಕೂಡ ಆಯಿತು. ಈವ್ನಿಂಗಿಗೆ ನಮ್ಮ ಶ್ರೇಯಂಗ್ ಡೈಲಿ ಬೆಳಿಗ್ಗೆ ಮತ್ತು ಒಂದು ಸಂಜೆ ಒಂದೊಂದು ಗ್ಲಾಸ್ ನಮ್ಮ ಶ್ರೇಯ ಹಾಲು ಕುಡಿತಾಳೆ. ಸೊ ನಾವು ತೊಗೊಳ್ಳೋದು ಎಮ್ಮೆ ಹಾಲು ಆಗಿರೋದ್ರಿಂದ ಈಗ ವೆದರ್ ಬೇರೆ ಚೆನ್ನಾಗಿಲ್ಲ. ಸೊ ಎಮ್ಮೆ ಹಾಲು ಸ್ವಲ್ಪ ಫ್ಯಾಟ್ ಜಾಸ್ತಿ, ಅದರಲ್ಲಿ ಕಫ ಆಗಬಾರ್ದು ಅಂತ. ಸೊ ಎಲ್ಲರಿಗೂ ಮನೆಯಲ್ಲಿ ಆಲ್ರೆಡಿ ಕೆಮ್ಮು, ನೆಗಡಿ, ಜ್ವರ ಎಲ್ಲ ಇದೆ. ಸೊ ಇನ್ನೂ ಬರೀ ಹಾಲು ಕೊಟ್ಬಿಟ್ರೆ ಅವಳಿಗೆ ಕಫ ಆಗಿಬಿಡುತ್ತೆ ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಕೊಡ್ತಾಯಿದ್ದೀನಿ. ನಾನು ಅರಿಶಿನ ಪುಡಿನ ಇದು ಬಂದು ಒಂದು ಇನ್ಸ್ಟಾಗ್ರಾಮ್ನಲ್ಲಿ ನಾನು ಪರಿಮಳಾಚಾರ್ಯ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅಲ್ಲಿಂದ ನಾನು ತರಿಸ್ಕೊಂಡಿದ್ದೀನಿ. ಪ್ಯೂರಾಗಿ ಮಾಡ್ತಾರೆ. ಆ್ಯಂಡ್ ಅವ್ರ ಹತ್ರ ಸಿಗುವಂಥ ಎಲ್ಲ ಐಟಮ್ಸ್ ಕೂಡ ತುಂಬ ಒಳ್ಳೆ ಐಟಮಿಂದ ಮಾಡಿರ್ತಾರೆ. ಕ್ವಾಲಿಟಿ ಇರುವಂಥ ಐಟಮ್ಸ್ ಯಾವುದೇ ಏನೂ ಕಲರ್ಸ್ ಆಗಿರ್ಬೋದು ಏನೂ ಕೂಡ ಬಳಸೋದಿಲ್ಲ ಅವರು. ಎಲ್ಲ ಆಯುರ್ವೇದಿಕ್, ಅಂದರೆ ಅರಿಶಿನ ಪುಡಿ ಪೂರ್ತಿ ಅವರು ಕುಟ್ಟಿ ತಯಾರು ಮಾಡಿನೇ ಕೊಡ್ತಾರೆ. ಹಾಗೆ ನಾನು ಅವ್ರ ಹತ್ರ ಸುಮಾರು ಐಟಮ್ಸ್ನ ನಾನು ಪರ್ಚೇಸ್ ಮಾಡಿದ್ದೀನಿ. ಅರಿಶಿನ ಪುಡಿ ಆಗಿರ್ಬೋದು, ಸಾಂಬಾರು ಪುಡಿ ಆಗಿರ್ಬೋದು, ಆ್ಯಂಡ್ ಮೇಯ್ನಾಗಿ ಹೇರ್ ಆಯಿಲ್ ಮತ್ತು ಗೋಲ್ಡನ್ ಗ್ಲೋ ಫೇಸ್ ಆಯಿಲ್, ಇದು ಅವ್ರ ಹತ್ರ ತುಂಬಾ ಫೇಮಸ್ ಅಂತ ಹೇಳ್ಬೋದು. ಸೊ ಇಷ್ಟು ಪ್ರಾಡಕ್ಟ್ಸ್ನ ನಾನು ಅವ್ರ ಅವ್ರದ್ದು ಯೂಸ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿದೆ. And hair oil, face oil ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಈಗ ನಮ್ಮ ಶ್ರೇಯ ಹಾಲು ಕುಡಿತಾ ಕೂತಿದ್ಲು, ನಾನು ಟಿ ವಿ ನೋಡ್ತಾ ಇದ್ದೆ. ನನಗೆ ಫುಲ್ ಒಂಥರ ಸುಸ್ತಾಗ್ತಾ ಇದೆ, ಮಲ್ ಕೂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ಮಲ್ಕೊಂಡ್ರೆ ಫುಲ್ ನಿದ್ದೆ, ಮಲ್ಕೊಂಬಿಟ್ರೆ ಹಾಗೆ ಮಲ್ಕೊಂಬಿಡ್ತೀನಿ ಅಂದ್ಬಿಟ್ಟು ಮಲ್ಕೊತಾ ಇಲ್ಲ, ಆದಷ್ಟು ಕೂತ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನಮ್ಮ ಶ್ರೇಯಂಗೂ ಕೂಡ ಹೊರಗಡೆ ಬಿಡ್ತಾ ಇಲ್ಲ, ಮಳೆ ಜಾಸ್ತಿ ಇದೆ ಅಂದ್ಬಿಟ್ಟು. ಹಾಗೆ ನಾನು ಮನೇಲಿ ಏನೂ ಹುಷಾರಿಲ್ಲ ಅಂದ್ಬಿಟ್ಟು ನಾನು ಏನೂ ಮಾಡ್ತಾಯಿಲ್ಲ, ಅಡುಗೆ ಏನೂ ಮಾಡ್ತಾಯಿಲ್ಲ. ಪಾಪ ನನ್ನ ಹಸ್ಬೆಂಡ್ ಹೊರಗಡೆ ಊಟ ಮಾಡ್ಕೊಳ್ಳೋದು ಇದೆ, ಹೊಟ್ಟೆ ಸರಿಯಾಗಿ ತುಂಬ್ತಾ ಇಲ್ಲ ಅವ್ರಿಗೆ, ಮನೆ ಊಟನೇ ಅವ್ರಿಗೆ ಇಷ್ಟ ಆಗುತ್ತೆ. ಅದಕ್ಕೆ ಈ ರೀತಿ ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟು ಮನೆಯಲ್ಲೇ ಮಾಡಿಟ್ಕೊಂಡ್ರೆ ನನಗೆ ಅಡುಗೆ ಮಾಡೋಕ್ಕಾಗದೇ ಇರೋ ಟೈಮಲ್ಲಿ ಒಂದೆರಡು ದೋಸೆನೋ ಅಥವಾ ಇಡ್ಲಿನೋ ಹಾಕ್ಕೊಂಡು ತಿಂದುಬಿಟ್ರೆ ಆಗುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿನೇ ಅಕ್ಕಿ ನೆನೆ ಹಾಕ್ಬಿಟ್ಟು ರುಬ್ಬಿಡ್ತಾ ಇದ್ದೀನಿ. ಫ್ರಿಜ್ಜಲ್ಲಿ ಮಾ ಇಟ್ಕೊಂಬಿಟ್ರೆ ರುಬ್ಬಿ ಯಾವಾಗ ಬೇಕು ಆವಾಗ ನಾನು ದೋಸೆ ಇಡ್ಲಿ ಹಾಕ್ಕೋಬೋದು. ಯಾಕೆಂದರೆ ಶ್ರೇಯಂಗೆ ಬೆಳಿಗ್ಗೆ ಸ್ಕೂಲ್ ಕಳಿಸ್ಬೇಕಾಗುತ್ತೆ. ಆವಾಗ ಸಡನ್ನಾಗಿ ನನಗೆ ಬೆಳಗ್ಗೆ ಎದ್ದೇಳೋಕ್ಕಾಗಿಲ್ಲ, ಮೊದಲೇ ಹುಷಾರಿಲ್ಲ, ಎದ್ದು ಅವಳು ಬಾಕ್ ಟಿಫನ್ ಬಾಕ್ಸ್ಗೆ ಏನೂ ಮಾಡೋದಕ್ಕಾಗ್ತಾಯಿಲ್ಲ. ಒಂದಿನ ಏನಾದರೂ ವೆರೈಟಿ ವೆರೈಟಿಯಾಗಿ ಮಾಡಿಕೊಡ್ಬೋದು, ದೋಸೆ ಹಿಟ್ಟಿದ್ರೆ ಒಂದಿನ ಪಡ್ಡು ಮಾಡಿಕೊಡ್ಬೋದು, ಒಂದಿನ ದೋಸೆ ಮಾಡಿಕೊಡ್ಬೋದು, ಒಂದಿನ ಇಡ್ಲಿ ಮಾಡಿಕೊಡ್ಬೋದು. ಈ ರೀತಿ ಯೋಚನೆ ಮಾಡಿಬಿಟ್ಟು ನಾನು ನಂಗೆ ಹುಷಾರಾಗೋವರೆಗೂ ಆಗಲಿ ದೋಸೆ ಹಿಟ್ಟು ಅಂದ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿನೇ ನೆನೆ ಹಾಕಿ ದೋಸೆ ಹಿಟ್ಟನ್ನ ರುಬ್ಬಿಡ್ತಾ ಇದ್ದೀನಿ. ಸೊ ಈ ರೀತಿ ನಾನು ಪ್ರತಿ ಸಲವೂ ಅಷ್ಟೇ ಜಾಸ್ತಿನೇ ಹಿಟ್ಟನ್ನ ರುಬ್ಬಿಟ್ಕೊಂಡ್ಬಿಡ್ತೀನಿ. ನಮ್ಮ ಶ್ರೇಯಂಗೆ ಇಡ್ಲಿ ದೋಸೆ ಅಂದರೆ ಅವಳು ಮೋಸ್ಟ್ ಫೇವ್ರೇಟು. ಫಸ್ಟ್ ನಾನು ಅವಳಿಗೆ ಏನು ಬೇಕು ಅಂತ ಕೇಳಿದಾಗ ಅವಳು ಹೇಳೋದೇ ನನಗೆ ದೋಸೆ ಅಥವಾ ಇಡ್ಲಿ. ಸೊ ಅದಕ್ಕೆ ಮಾಡಿಟ್ಬಿಟ್ರೆ ಟೆನ್ಷನ್ ಇರೋದಿಲ್ಲ ಅಂದ್ಬಿಟ್ಟು ಮಾಡಿಡ್ತಾ ಇದ್ದೀನಿ. ಸೊ ಲಾಸ್ಟಲ್ಲಿ ಈ ರೀತಿ ಕೈಯಲ್ಲೇ ಕಲಿಸ್ಬಿಟ್ರೆ ಚೆನ್ನಾಗಿ ಹಿಟ್ಟು ಹುಳಿ ಬರುತ್ತೆ ಅನ್ನೋದಕ್ಕೆ ನಾನು ಕೈಯಲ್ಲೇ ಕಲಿಸ್ಕೊತೀನಿ. ಈ ರೀತಿ ಚೆನ್ನಾಗಿ ನನ್ನ ಕೈಯಿಂದ ಚೆನ್ನಾಗಿ ಹಿಟ್ಟು ಉಬ್ಬಿ ಬರುತ್ತೆ, ಕೈ ಓ ಹೇಳ್ತಾರಲ್ವ, ಒಬ್ಬೊಬ್ರ ಕೈಯಲ್ಲಿ ಚೆನ್ನಾಗಿ ಹಿಟ್ಟು ಉಬ್ಬಿ ಬರುತ್ತೆ, ಹುಳಿ ಬರುತ್ತೆ ಅಂತ. ಸೊ ಆ ರೀತಿ. ಸೊ ಹಾಗೆ ಈಗ ರಾತ್ರಿ ಊಟಕ್ಕೆ ನಾನು ಆಗ್ತಾಯಿಲ್ಲ, ಆದರೂ ಕೂಡ ಏನಾದರೂ ಮಾಡ್ಕೋಬೇಕು, ಹೊಟ್ಟೆ ತುಂಬ ಹಶ್ವಾಗ್ತದೆ. ಹೊರಗಡೆಯಿಂದ ಜಾಸ್ತಿ ಈಗ ಹುಷಾರು ಹುಷಾರಿಲ್ಲ ಮೊದಲೇ, ಜಾಸ್ತಿ ಹೊರಗಡೆದು ತಿನ್ನೋದು ಬೇಡ ಅಂದ್ಬಿಟ್ಟು ಮನೆಯಲ್ಲೇ ಆದಷ್ಟು ಹೆಲ್ದಿಯಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಬೆಂಡೆಕಾಯಿ ಇತ್ತು ಮನೆಯಲ್ಲಿ, ಬೆಂಡೆಕಾಯಿ ಪಲ್ಯ ಮತ್ತು ಸಬ್ಸಿಗೆ ಸೊಪ್ಪಿತ್ತು. ಸಬ್ಸಿಗೆ ಸೊಪ್ಪು ಪಲ್ಯ ನನ್ನ ಫೇವ್ರೇಟ್ ಸಬ್ಸಿಗೆ ಸೊಪ್ಪು, ಎನಿ ಟೈಮ್ ನಾನು ಇಟ್ಕೊಂಡಿರ್ತೀನಿ ಮನೆಯಲ್ಲಿ, ನಂಗೆ ತುಂಬಾ ಇಷ್ಟ. ಸೊ ಸಬ್ಸಿಗೆ ಸೊಪ್ಪು ಪಲ್ಯ ಮಾಡ್ಕೊಳ್ಳೋಣ, ಸ್ವಲ್ಪ ಜಾಸ್ತಿ ಊಟ ಸೇರುತ್ತೆ, ನನ್ನ ಫೇವ್ರೇಟ್ ಅಲ್ವಾ, ಸೊ ಸ್ವಲ್ಪ ಜಾಸ್ತಿ ಊಟ ಸೇರುತ್ತೆ. ಟ್ಯಾಬ್ಲೆಟ್ಸ್ ತುಂಬಾ ಇದೆ, ಜಾಸ್ತಿ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ. ಸ್ವಲ್ಪ ಊಟ ಮಾಡಿದೆ ಅಂದರೆ ರಾತ್ರಿ ಒಂಥರ ಆಗುತ್ತೆ ಟ್ಯಾಬ್ಲೆಟ್ಸ್ ಜಾಸ್ತಿ ಆಗಿ. ಅದಕ್ಕೆ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಿ ಮಲ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸೊ ಇಲ್ಲಿ ಬೆಂಡೆಕಾಯಿ ಪಲ್ಯ ಮತ್ತು ಸಬ್ಸಿಗೆ ಸೊಪ್ಪು ಸೈಡಿಗೆ ಹುರ್ಕೊಳ್ಳೋಣ ಪ ಸೊಪ್ಪನ್ನ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಬೆಂಡೆಕಾಯಿನ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ, ಯಾಕಂದರೆ ತುಂಬಾ ಮಣ್ಣಿತ್ತು. ಈಗ ಮಳೆಗಾಲ ಆಗಿರೋದ್ರಿಂದ ತುಂಬಾ ಮಣ್ಣೆಲ್ಲ ಇತ್ತು, ಅದಕ್ಕೆ ಚೆನ್ನಾಗಿ ತೊಳ್ಕೊಂಡು ಅದನ್ನು ಒರೆಸ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸಬ್ಸಿಗೆ ಸೊಪ್ಪು ನೆನ್ನೆನೇ ತೊಗೊಂಬಂದಿದ್ದೆ ನಾನು, ನೆನ್ನೆನೇ ಮಾಡಬೇಕಿತ್ತು, ಮಾಡೋಕ್ಕಾಗಿರಲಿಲ್ಲ. ಸೊ ಇನ್ನೂ ಕೂಡ ಫ್ರೆಶ್ಶಾಗಿ ಚೆನ್ನಾಗಿದೆ, ಅದನ್ನು ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಕ್ವಿಕ್ಕಾಗಿ ನಾನು ನಿಮಗೆ ಬೆಂಡೆಕಾಯಿ ಪಲ್ಯ ರೆಸಿಪಿನ ತೋರಿಸ್ಬಿಡ್ತೀನಿ, ನಾನು ನಾನು ಹೇಗೆ ಮಾಡ್ತೀನಿ ಅಂತ. ಇಲ್ಲಿ ನಾನು ಒಂದು ಬಾಣಲೆಗೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಮತ್ತು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಸೊ ಬೆಳ್ಳುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನಾನು ಇಲ್ಲಿ ಬೆಂಡೆಕಾಯಿನ ಕಟ್ ಮಾಡಿ ಹುರಿದಿಟ್ಕೊಂಡಿದ್ದೆ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿನ ಹಾಕ್ಕೊಂಡು ಸ್ವಲ್ಪ ಟೇಸ್ಟ್ಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ನೀರನ್ನ ನಮಗೆ ಎಷ್ಟು ತೆಳುವಾಗಬೇಕೋ ಅಥವಾ ಗಟ್ಟಿಯಾಗಬೇಕೋ, ಗ್ರೇವಿ ಟೈಪ್ ಬೇಕೋ ನೋಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸ್ವಲ್ಪನೇ ಅಚ್ಕಾರದ ಪುಡಿನ ಹಾಕ್ಕೊಂಡೆ, ಮತ್ತು ಸ್ವಲ್ಪ ಧನಿಯಾ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊಂಡು ಅದಕ್ಕೆ ಕಡಲೆಕಾಯಿ ಬೀಜದ ಪುಡಿ, ಶೇಂಗಾ ಬೀಜ ಪುಡಿ ಅಂತ ಹೇಳ್ತಾರಲ್ವ, ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹುರಿದಿರ್ತೀವಿ ಬೆಂಡೆಕಾಯಿ ಆಲ್ರೆಡಿ, ಅದನ್ನು ಚೆನ್ನಾಗಿ ಸ್ವಲ್ಪ ಕುದಿಸ್ಕೊಂಡ್ಬಿಟ್ಟು ಆಫ್ ಮಾಡಿದ್ರೆ ಬೆಂಡೆಕಾಯಿ ಪಲ್ಯ ರೆಡಿ ಆಗುತ್ತೆ. ಇಲ್ಲಿ ನಾನು ಚಪಾತಿ ಬೇಡ ಫುಲ್ಕ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ರೀತಿ ಡ್ರೈ ಚಪಾತಿ ಥರ ಮಾಡ್ಕೊತಾ ಇದ್ದೀನಿ. ಗ್ಯಾಸ್ ಮೇಲೇ ಸುಟ್ಕೊತಾ ಇದ್ದೀನಿ. ಸ್ವಲ್ಪ ಹೆಂಚು ಮೇಲೆ ಬೇಯಿಸ್ಕೊಂಡು ಅದನ್ನು ಗ್ಯಾಸ್ ಮೇಲೆ ಇಟ್ಕೊಂಡ್ರೆ ಈ ರೀತಿ ಚೆನ್ನಾಗಿ ಫುಲ್ಕ ಆಗುತ್ತೆ. ಸೊ ಇವಾಗ ರಾತ್ರಿ ಊಟ ಕೂಡ ರೆಡಿ ಆಯಿತು. ಇಲ್ಲಿ ನಾನು ಎರಡು ಚಪಾತಿ ತೊಗೊಂಡಿದ್ದೀನಿ, ಮತ್ತು ಸೊಪ್ಪನ್ನ ಹುರ್ಕೊಂಡಿದ್ದೀನಿ, ಮತ್ತು ಬೆಂಡೆಕಾಯಿ ಪಲ್ಯ ಊಟ ಕೂಡ ಆಯಿತು. ಅದಾದಮೇಲೆ ನಾನು ಹೇಳಿದೆ ಅಲ್ವಾ, ಪರಿಮಳಾಚಾರ್ಯ ಅನ್ನೋ ಇನ್ಸ್ಟಾಗ್ರಾಮ್ ಪೇಜಿಂದ ನಾನು ಹೇರ್ ಆಯಿಲ್ ಮತ್ತು ಗೋಲ್ಡನ್ ಗ್ಲೋ ಫೇಸ್ ಆಯಿಲ್ನ ತರಿಸ್ಕೊಂಡಿದ್ದೆ ಅಂತ, ಇದೆ ಅದು. ಸೊ ಅವ್ರದ್ದು ಹೇರ್ ಆಯಿಲ್ ಆಲ್ರೆಡಿ ನಾನು ತ್ರೀ ಫೋರ್ ಟೈಮ್ಸ್ ಯೂಸ್ ಮಾಡಿದ್ದೀನಿ. ಸೊ ನಂದು ಈಗೀಗ ತುಂಬಾ ಹೇರ್ ಫಾಲ್ ಆಗ್ತಾಯಿತ್ತು. ಎಷ್ಟು ಹೇರ್ ಫಾಲ್ ಅಂದರೆ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಾಯಿತ್ತು.
ಮತ್ತು ನನಗೆ ಸ್ವಲ್ಪ ವೈಟ್ ಹೇರ್ಸ್ ಕೂಡ ಬಂದಿತ್ತು. ನಾನೇನು ಮಾಡಿದೆ, ಒಂದೆರಡು ವೈಟ್ ಹೇರ್ಸ್ ಆಗಿತ್ತು, ಅದನ್ನು ಕಿತ್ಬಿಟ್ಟಿದ್ದೆ. ಅದೇನಾಗಿದೆ, ಸುಮಾರು ಅದೇ ಸುತ್ತ ಫುಲ್ಲು ವೈಟ್ ಹೇರ್ಸ್ ಬಂದುಬಿಟ್ಟಿದೆ. ಸೊ ನನಗದು ತುಂಬಾ ಬೇಜಾರಾಗ್ತಾಯಿತ್ತು, ಏನಪ್ಪ ಮಾಡಲಿ, ವೈಟ್ ಹೇರ್ಸ್ ಇಷ್ಟು ಬೇಗ ಬರ್ತಾ ಇದೆಯಲ್ಲ ಅಂದ್ಬಿಟ್ಟು. ಸೊ ಇದನ್ನು ನಾನು ಹೇರ್ ಆಯಿಲ್ ಯೂಸ್ ಮಾಡಿದಾಗಿಂದ ಆ ವೈಟ್ ಹೇರ್ಸ್ ಎಲ್ಲ ರೆಡ್ ಕಲರ್ಗೆ ತಿರುಗ್ತಾ ಇದೆ, ರೆಡ್ ಮರೂನ್ ಕಲರ್ಗೆ ತಿರುಗ್ತಾ ಇದೆ. ನಾನು ಅವ್ರಿಗೆ ಕೇಳಿದೆ, ನನಗೆ ತುಂಬಾ ವೈಟ್ ಹೇರ್ಸ್ ಆಗ್ತಾಯಿದೆ, ನಿಮ್ಮ ಹೇರ್ ಆಯಿಲಿಂದ ಕಂಟ್ರೋಲಿಗೆ ಬರುತ್ತಾ ಅಂತ. ಅವ್ರು ಹೇಳಿದ್ದು, ನಮ್ಮ ಹೇರ್ ಆಯಿಲ್ ನೀವು ಯೂಸ್ ಮಾಡಿದ್ರೆ ನಿಮ್ಮ ವೈಟ್ ಹೇರ್ಸ್ ಏನಿದೆ ಅದನ್ನೆಲ್ಲ ಅದೆಲ್ಲ ರೆಡ್ ಕಲರ್ಗೆ ತಿರುಗಿ ಅದು ಉದುರೋ ಬೇಗ ಉದುರೋಗುತ್ತಂತೆ. ರೆಡ್ ಕಲರ್ಗೆ ತಿರುಗಿ ಉದುರೋಗಿ ಆ ಉದುರಿರೋ ಜಾಗದಲ್ಲಿ ಬ್ಲ್ಯಾಕ್ ಹೇರ್ ಬರೋದಕ್ಕೆ ಸಹಾಯ ಮಾಡುತ್ತೆ ಇದು ನಮ್ಮ ಹೇರ್ ಆಯಿಲ್ ಅಂತ ಹೇಳಿದ್ರು. ಆ್ಯಂಡ್ ನಾನು ಯೂಸ್ ಮಾಡ್ತಾ ಇರುವಾಗಿಂದ ನನ್ನ ಹೇರ್ ಫಾಲ್ ಕೂಡ ಕಂಟ್ರೋಲಿಗೆ ಬಂದಿದೆ ಮತ್ತು ನನ್ನ ಹೇರ್ಸ್ ಕೂಡ ತುಂಬ ಸಾಫ್ಟಾಗಿ ಆಗಿದೆ. ಅದಾದಮೇಲೆ ಫೇಸ್ ಆಯಿಲ್ ಯೂಸ್ ಮಾಡೋದಕ್ಕೆ ರಾತ್ರಿ ಮಲ್ಗೋವಾಗ ಯೂಸ್ ಮಾಡಬೇಕು. ಚೆನ್ನಾಗಿ ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ಫೇಸ್ ವಾಶ್ ಮಾಡ್ಕೊಂಡ್ಬಂದು ಈ ಒಂದು ಫೇಸ್ ಗೋಲ್ಡನ್ ಗ್ಲೋ ಫೇಸ್ ಆಯಿಲ್ನ ಒಂದು ಟೂ ತ್ರೀ ಡ್ರಾಪಷ್ಟು ಕೈ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಫೇಸ್ಗೆ ಅಪ್ಲೈ ಮಾಡಿಕೊಂಡು, ಸ್ವಲ್ಪ ಜಾಸ್ತಿ ಇಲ್ಲ, ರಫ್ ಆಗಿಲ್ಲ, ಸ್ವಲ್ಪನೇ ನಾವು ಮಸಾಜ್ ಮಾಡಿ ಮಲ್ಕೊಂಡ್ರೆ ನಮ್ಮ ಫೇಸಲ್ಲಿರುವಂಥ ಪಿಗ್ಮೆಂಟೇಷನ್, ಮೇನ್ ಪಿಗ್ಮೆಂಟೇಷನ್ ಯಾರಿಗೆಲ್ಲ ಇದೆ ಅವ್ರಿಗೆಲ್ಲ ಕಂಪ್ಲೀಟಾಗಿ ಹೋಗುತ್ತೆ. ಆ್ಯಂಡ್ ನಾನು ನನ್ನ ಫೇಸಲ್ಲಿ ನನ್ನ ಮೂಗು ಮೇಲೆ ಸ್ವಲ್ಪ ಪಿಗ್ಮೆಂಟೇಷನ್ ಆಗಿತ್ತು, ಅಂದರೆ ಬಂಗು ಅಂತ ಹೇಳ್ತಾರಲ್ವ ಅದು ಸ್ವಲ್ಪ ಪಿಗ್ಮೆಂಟೇಷನ್ ಆಗಿತ್ತು, ಅದು ಕೂಡ ಫುಲ್ ಹೋಗಿದೆ. ಆ್ಯಂಡ್ ನನ್ನ ಕೆನ್ನೆ ಮೇಲೆಲ್ಲ ಫುಲ್ಲು ಪಿಂಪಲ್ಸ್ ಪಿಂಪಲ್ಸ್ ಆಗಿ ಪಿಂಪಲ್ಸ್ದು ಕರೆಯೆಲ್ಲ ಆಗಿ ಉಳ್ಕೊಂಡ್ಬಿಟ್ಟಿತ್ತು, ಅದು ಕೂಡ ಫುಲ್ ಹೋಗಿದೆ. ಇನ್ನು ಸ್ವಲ್ಪ ಅಷ್ಟೇ ಉಳ್ಕೊಂಡಿರೋದು, ತುಂಬ ಚೆನ್ನಾಗಿದೆ. ಆ್ಯಂಡ್ ನಾನು ಯೂಸ್ ಮಾಡಿರೋದು ಜಸ್ಟ್ ಫಿಫ್ಟೀನ್ ಡೇಸ್ ಅಷ್ಟೇ, ಫುಲ್ ಕಂಟ್ರೋಲಿಗೆ ಬಂದಿದೆ. ಮೂಗು ಮೇಲೆಲ್ಲ ನನಗೆ ಪಿಗ್ಮೆಂಟೇಷನ್ ಇತ್ತು, ಎಲ್ಲ ಪಿಂಪಲ್ಸ್ ಕರೆ ಅದೆಲ್ಲ ಕಂಟ್ರೋಲಿಗೆ ಬಂದಿದೆ. ಸೊ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮೇನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you so much.